ಸುಲಭವಾದ್ದು. ಮನುಷ್ಯ ಯಾವಾಗಲೂ ಸುಲಭವಾದ್ದನ್ನೇ ಹುಡುಕ್ತಾ ಇರ್ತಾನೆ, ಸುಲಭವಾಗಿರೋ ದಾರಿಯನ್ನು ಹುಡುಕ್ತಾನೆ. ಯಾವ ವಸ್ತು ಸುಲಭವಾಗಿ ಸಿಗುತ್ತೋ ಅದರ ಹಿಂದೆನೆ ಓಡ್ತಾನೆ. <laughs> ಈಗ ನೀವೇ ನನಗೆ ಹೇಳಿ, ಎಲ್ಲವೂ ಸುಲಭವಾಗಿ ಸಿಕ್ಬಿಟ್ರೆ ಆಗ ಆನಂದ ಎಲ್ಲಿಂದ ಬರುತ್ತೆ? ಸುಲಭ ಯಾವುದು ಅಂತ ನೀವೇ ನನಗೆ ಹೇಳಿ. ದುಃಖ ಅನುಭವಿಸಿದಾದ್ಮೇಲೆ ಕಣ್ಣೀರು ಸುರ್ಸೋದ ಅಥವಾ ನಗನಗ್ತಾನೆ ಮತ್ತೊಬ್ಬರಲ್ಲಿ ಧೈರ್ಯ ತುಂಬೋದ? ಯಾವುದು ಸುಲಭ? ಬಿದ್ದೋದಾಗ ಸಹಾಯಕ್ಕೋಸ್ಕರ ಯಾರನ್ನಾದ್ರೂ ಕರೆಯೋದ ಅಥವಾ ನೀವಾಗೆ ನಿಮ್ಮ ಕಾಲಿನ ಮೇಲೆ ನಿಂತು ಶಕ್ತಿ ತಂದುಕೊಳ್ಳೋದ? ಯಾವುದು ಸುಲಭ? ಬಿರುಗಾಳಿ ಮಳೆ ಬಂದ್ ಹೋದ್ಮೇಲೆ ಮುರಿದು ಬಿದ್ದಿರೋ ನಿಮ್ಮ ಮನೆ ನೋಡಿ ಅಳ್ತಾ ಇರೋದಾ ಅಥವಾ ಮಣ್ಣಿಗೆ ನೀರನ್ನ ಬೆರೆಸಿ ಪುನಃ ನಿಮ್ಮ ಮನೆಯನ್ನ ಮತ್ತೆ ಮೊದಲಿನ ಹಾಗೆ ನಿರ್ಮಾಣ ಮಾಡೋದಾ? ಯಾವುದು ಸುಲಭ? ನಿಮಗೆ ಸುಲಭವಾಗಿ ಯಾವುದು ಸಿಗುತ್ತೋ ಅದು ಕೊನೆಯಲ್ಲಿ ನಿಮಗೆ ನೋವನ್ನ ಕೊಡುತ್ತೆ. ಸುಲಭವಾದ ದಾರಿಯನ್ನ ಹುಡುಕ್ಬೇಡಿ, ಸರಿಯಾದ ಹಾಗೆ ಒಳ್ಳೆಯ ಗುರಿಯನ್ನ ಆರಿಸ್ಕೊಳ್ಳಿ. ದಾರಿ ಎಷ್ಟೇ ಕಷ್ಟ ಆದ್ರೂ ಸರಿ, ಅದನ್ನ ನೀವು ಒಪ್ಕೊಳ್ಳೇಬೇಕು. ಅಥವಾ ದಾರಿ ಎಷ್ಟೇ ಕಠಿಣವಾಗಿದ್ರೂ ಪರವಾಗಿಲ್ಲ. ಯಾಕೆ ಅಂದ್ರೆ ಯಾವ ವ್ಯಕ್ತಿ ಕಠಿಣವಾದ ದಾರಿಲಿ ಹೋಗೋದಕ್ಕೆ ಪ್ರಾರಂಭ ಮಾಡ್ತಾನೋ ಕೊನೆಗೆ ಸುಖದ ಹೂವು ಅವನ ಮಡಿಲಿಗೆ ಬಂದು ಬೀಳುತ್ತೆ. ಅದಕ್ಕೆ ಮುಂದೆ ಹೋಗ್ತಾ ಇರಿ. ಹಾಗೆ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೇ.